ಹಾಯ್ ಆಲ್, ಈ ವಿಡಿಯೋದಲ್ಲಿ ಐ-ಪಿಲ್ ಟ್ಯಾಬ್ಲೆಟ್ನ ಬಗ್ಗೆ information ಕೊಡ್ತಾ ಇದ್ದೀನಿ. ಈ I-pill ಕಿಟ್ನ ಏಕೆ ಯೂಸ್ ಮಾಡ್ತಾರೆ ಅಂದರೆ ತುರ್ತು ಗರ್ಭ ನಿರೋಧಕ ಮಾತ್ರೆ ಅಂದರೆ ಎಮರ್ಜೆನ್ಸಿ ಕಾಂಟ್ರಾಸೆಪ್ಟಿವ್ ಪಿಲ್. ಈ ಟ್ಯಾಬ್ಲೆಟ್ನ ಏಕೆ ಯೂಸ್ ಮಾಡ್ತಾರೆ ಅಂದರೆ ಅನ್ವಾಂಟೆಡ್ ಪ್ರೆಗ್ನೆನ್ಸಿಯನ್ನು ತಡೆಯಲು ಬಳಸುತ್ತಾರೆ ಮತ್ತು ಅಸುರಕ್ಷಿತ ಲೈಂಗಿಕ ಸಂಪರ್ಕ ನಡೆದಾಗ ಅಂದರೆ ಅನ್ಪ್ರೊಟೆಕ್ಟೆಡ್ ಸೆಕ್ಸ್ ನಡೆದಾಗ ಈ ಟ್ಯಾಬ್ಲೆಟ್ನ ಬಳಸುತ್ತಾರೆ. ಮತ್ತು ನಿಮ್ಮ ಕಾಂಟ್ರಾಸೆಪ್ಟೇಷನ್ಸ್ ಫೇಲ್ ಆದಾಗ ಈ ಟ್ಯಾಬ್ಲೆಟ್ನ ಕೂಡ ಬಳಸುತ್ತಾರೆ. ಇದು ಗರ್ಭಧಾರಣೆಯ ಅಪಾಯವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಈ I-pill ಕಿಟ್ನ ಹೇಗೆ ಯೂಸ್ ಮಾಡಬೇಕಂದ್ರೆ ಇದರಲ್ಲಿ ಒಂದು ಟ್ಯಾಬ್ಲೆಟ್ ಇರುತ್ತದೆ. ಅಸುರಕ್ಷಿತ ಲೈಂಗಿಕ ಸಂಪರ್ಕ ನಡೆದ ಸೆವೆಂಟಿ ಟೂ ಅವರ್ಸ್ ಒಳಗೆ ಈ ಟ್ಯಾಬ್ಲೆಟ್ನ ತೆಗೆದುಕೊಳ್ಳಬೇಕು. ಇದರಿಂದ ನಿಮ್ಮ ಗರ್ಭಧಾರಣೆಯ ಅಪಾಯವನ್ನು ತಡೆಯಬಹುದು. ಈ I-pill ಹೇಗೆ ವರ್ಕ್ ಮಾಡುತ್ತೆ ಅಂದರೆ ಇದರಲ್ಲಿ ಲೆವೊನೋರ್ಗೆಸ್ಟ್ರೆಲ್ ಎಂಬ ಆಕ್ಟಿವ್ ಇನ್ಗ್ರೀಡಿಯೆಂಟ್ ಮೆಡಿಸಿನ್ ಇದೆ. ಇದು ಎಲ್ ಎಚ್ ಮತ್ತು ಎಫ್ ಎಸ್ ಎಚ್ ಹಾರ್ಮೋನ್ನ ಇನ್ಹಿಬಿಟ್ ಮಾಡಲು ಸಹಾಯ ಮಾಡುತ್ತದೆ. ಮತ್ತು ಈ ಮೆಡಿಸಿನ್ ಓವ್ಯುಲೇಷನ್ನ ಸ್ಟಾಪ್ ಮಾಡುತ್ತದೆ. ಹಾಗೆ ಸ್ಪರ್ಮ್ ಮತ್ತು ಎಗ್ನ ಫರ್ಟಿಲೈಸೇಷನ್ ತಡೆಗಟ್ಟಲು ಸಹಾಯ ಮಾಡುತ್ತದೆ. ಈ ಟ್ಯಾಬ್ಲೆಟ್ನ ಸೈಡ್ ಎಫೆಕ್ಟ್ಸ್ ವಾಕರಿಕೆ, ಸುಸ್ತು, ಆಯಾಸ, ತಲೆನೋವು ಹೀಗೆ ಸೈಡ್ ಎಫೆಕ್ಟ್ಸ್ ಆಗುತ್ತದೆ. ಒಂದು ವೇಳೆ ಈ ಸೈಡ್ ಎಫೆಕ್ಟ್ಸ್ ಲಾಂಗ್ ಟರ್ಮ್ ಆಗಿ ಕಾಣಿಸ್ಕೊಳ್ತಾ ಇದ್ದರೆ ಕೂಡಲೇ ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ. ಈ ಟ್ಯಾಬ್ಲೆಟ್ನ safety advice: asthma, liver, kidney problems ಇದ್ದವರು ಈ ಮೆಡಿಸಿನ್ನ ತೆಗೆದುಕೊಳ್ಳಬಾರದು ಮತ್ತು ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇದ್ದರೆ ಈ ಪಿಲ್ನ ತೆಗೆದುಕೊಳ್ಳಬೇಡಿ. ಈ ಟ್ಯಾಬ್ಲೆಟ್ನಲ್ಲಿರುವಂಥ ಮೆಡಿಸಿನ್ಸ್ದಿಂದ ನಿಮಗೆ ಅಲರ್ಜಿ ರಿಯಾಕ್ಷನ್ಸ್ ಆಗ್ತಾ ಇದ್ದರೆ ಈ ಟ್ಯಾಬ್ಲೆಟ್ನ ತೆಗೆದುಕೊಳ್ಳಬಾರದು. ಪ್ರೆಗ್ನೆನ್ಸಿ ವುಮೆನ್ಸ್ ಕೂಡ ಈ ಟ್ಯಾಬ್ಲೆಟ್ನ ತೆಗೆದುಕೊಳ್ಳಬೇಡಿ. ಈ ಟ್ಯಾಬ್ಲೆಟ್ನ ತೆಗೆದುಕೊಂಡ ಮೂರು ಗಂಟೆಗಳಲ್ಲಿ ವಾಂತಿಯಾದರೆ ತಕ್ಷಣ ಇನ್ನೊಂದು ಟ್ಯಾಬ್ಲೆಟ್ನ ತೆಗೆದುಕೊಳ್ಳಬೇಕು. ಈ I-pill ಟ್ಯಾಬ್ಲೆಟ್ ಗರ್ಭ ನಿರೋಧಕ ಮಾತ್ರ, ಇದನ್ನು ಗರ್ಭಪಾತಕ್ಕೆ ತೆಗೆದುಕೊಳ್ಳಬಾರದು. ಇದರಿಂದ ಯಾವುದೇ ಪ್ರಯೋಜನವಾಗುವುದಿಲ್ಲ. ಈ ಪಿಲ್ ಅನ್ವಾಂಟೆಡ್ ಪ್ರೆಗ್ನೆನ್ಸಿ ಆಗುವುದನ್ನು ತಡೆಯುತ್ತದೆ. ನೀವು ಒಂದು ವೇಳೆ ಪ್ರೆಗ್ನೆನ್ಸಿ ವುಮೆನ್ಸ್ ಆಗಿದ್ದರೆ ಇದು ಗರ್ಭಪಾತಕ್ಕೆ ಕಾರಣವಾಗುವುದಿಲ್ಲ. ಮತ್ತು ಯಾವುದೇ ಮೆಡಿಸಿನ್ ತೆಗೆದುಕೊಳ್ಳುವ ಮೊದಲು ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.